ಹಲೋ ಹಾಯ್ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ ಮೋಟಿವೇಶನಲ್ ವಿಡಿಯೋ ಅಂತಲೇ ಹೇಳ್ಬೋದು. ಹೊಸ್ದಾಗಿ ಹೊಲಿಗೆ ಕಲಿಯೋರು ಹೊಲಿತಾ ಇರ್ತಾರೆ, ಸ್ವಲ್ಪ ಸ್ವಲ್ಪ ಏನು ಬ್ಲೌಸಲ್ಲಿ ಏನು ತಪ್ಪು ಮಾಡ್ತಾ ಇದ್ದೀವಿ ಅನ್ನೋದು ಗೊತ್ತಾಗ್ತಿರಲ್ಲ. ನಾವು ಆ ತಪ್ಪನ್ನು ಹೆಂಗೆ ಕಂಡುಹಿಡಿಯೋದು, ಯಾವ ರೀತಿ ನಾವು ಅದನ್ನು ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಕಲ್ತಿರೋದಂತನ ನಾನು ಏನು ಅನುಭವ ಪಟ್ಟಿದ್ದೀನೋ ಅದನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಎಲ್ಲರೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸನ್ನು ನೋಡಿ ಅಂತ ಕೇಳ್ಕೊತೀನಿ. ಸಣ್ಣ ಪುಟ್ಟ ನಮ್ಮಂಥವ್ರು ಏನೇ ಹೊಲಿತಾ ಇರ್ತೀವಲ್ವ, ಏನಾದರೂ ಸಣ್ಣ ಪುಟ್ಟ ತಪ್ಪುಗಳು ಆಗ್ತಾ ಇರ್ತವೆ. ಅದನ್ನು ಯಾವ ರೀತಿ ನಾವು ಸರಿ ಮಾಡ್ಕೋಬೇಕು. ಬ್ಲೌಸಲ್ಲಿ ಕಸ್ಟಮರ್ ಬರ್ತಿರ್ತಾರೆ, ಅವರನ್ನು ಯಾವ ರೀತಿ ನಾವು ಅವ್ರಿಗೆ ಯಾವ ರೀತಿ ಅವ್ರಿಗೆ ಆಗುವಂಥ ಅವ್ರಿಗೆ ಚೆನ್ನಾಗಾಗುವಂಥ ಬ್ಲೌಸನ್ನು ಹೊಲಿಬೇಕು ಅನ್ನೋದೇ ಕೆಲವೊಂದು ಸಲ ಭಯನೂ ಪಡ್ತಾ ಇರ್ತೀವಿ. ಭಯ ಆಗ್ತಾ ಇರುತ್ತೆ ಖಂಡಿತ. ಎಲ್ಲ ಹೊಸಬ್ರಿಗಂತೂ ತುಂಬಾ ಭಯ ಆಗ್ತಾ ಇರುತ್ತೆ. ಯಾಕಪ್ಪ ಅಂದರೆ ಫಸ್ಟ್ ಟೈಮು ಹೊಲಿಗೆ ಕೊಟ್ಟಿರ್ತಾರೆ, ಹೊಲಿತಾ ಇರ್ತೀರಿ. ಆವಾಗ ಏನಾಗುತ್ತೆ, ಹೆಂಗಾಗುತ್ತೋ ಏನೋ, ಅವ್ರೇನಂತಾರೋ ಇವ್ರೇನಂತಾರೋ, ಸ್ವಲ್ಪ ಅವ್ರು ಏನಾರು ಅಂದ್ಬಿಟ್ರೆ ತಲೆ ಕೆಡಿಸ್ಕೊಂಬಿಡೋದು, ಆ ರೀತಿ ಆಗ್ತಾ ಇರುತ್ತೆ. ಎಲ್ಲ ಟೈಲರ್ಸ್ಗಳಿಗೂ ಅದು ಅನುಭವ ಪಟ್ಟೇ ಪಟ್ಟಿರ್ತಾರೆ. ಬಟ್ ನಾವು ಅದನ್ನೇ ನಾವೆಲ್ಲಿ ಏನು ತಪ್ಪು ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಕಂಡ್ಕೋಬೇಕು ಹೊರತಾಗಿ ಅದನ್ನು ಏನೋ ಆಗ್ಬಿಡ್ತು ನಾವು ಬಿಟ್ಬಿಡಬೇಕು ಅನ್ನೋದ್ರ ಬಗ್ಗೆ ಯಾವತ್ತೂ ಥಿಂಕ್ ಮಾಡೋಕ್ಕೆ ಹೋಗಬೇಡಿ. ಅದು ಸರಿಯೂ ಅಲ್ಲ ಅಂತ ನಾನು ಹೇಳ್ತೀನಿ. ನನಗೆ ಸ್ವಲ್ಪ ಹುಷಾರಿಲ್ಲ, ಲೋ ಬಿ ಪಿ ಆಗಿದೆ. ಆದ್ರೂ ಬಟ್ ನನಗೆ ಸುಮ್ಮನೆ ಕೂತ್ರೆ ಅದೇ ತಲೆ ಓಡ್ತಾ ಇರುತ್ತೆ. ಹಾಗಾಗಿ ಹೊಲಿಯ ಹೊಲ್ದಾರ ಹೊಲಿಯೋಣ ಅಂತಂದೇಳಿ ಹೊಲಿತಾ ಇದ್ದೆ. ನನಗೆ ಇದು ತುಂಬಾ ಇಷ್ಟ ಹೊಲಿಯೋದು, ಬಟ್ಟೆ ಹೊಲಿಯೋದಂದರೆ ತುಂಬಾ ಇಷ್ಟ. ಹಾಗೆ ಪೈಪಿಂಗ್ ಮಾಡ್ತಾಯಿದ್ದೀನಿ. ಪೈಪಿಂಗ್ ಮಾಡುವಾಗ ಕೆಲವ್ರದ್ದು ಏನಾಗುತ್ತೆ, ನಾನು ಅನುಭವ ಪಟ್ಟಿದ್ದೀನಿ, ಅದು ಯಾವ ರೀತಿ ಅಂತಲೇ ನಮಗೆ ಸರಿಗೆ ಹೇಳ್ಕೊಟ್ಟಿರಲ್ಲ, ನಾವು ತಿಳ್ಕೊಂಡಿರಲ್ಲ. ನಾವು ಹೊಲಿಬೇಕಾದ್ರೆ ಸ್ವಲ್ಪ ನಾವೇನು ಪಟ್ಟಿಯನ್ನು ಹಚ್ಕೊತಿರ್ತೀವಲ್ವ, ಆ ಪಟ್ಟಿನ ಮಾತ್ರ ಬಿಗಿಯಾಗಿ ಸ್ವಲ್ಪ ಎಳಿಬೇಕು, ಮತ್ತು ಬ್ಲೌಸನ್ನು ಲೂಸ್ ಬಿಡಬೇಕು, ಪಟ್ಟಿನ ಎಳ್ಕೋಬೇಕು, ಎಳೆದು ಪೈಪಿಂಗ್ ಮಾಡಬೇಕು. ಹಾಗಾದಾಗ ಹಂಗೆ ಹೊಲ್ದಾಗ ಮಾತ್ರ ಅದು ನೀಟಾಗಿ ಪೈಪಿಂಗ್ ಕೂಡುತ್ತೆ. ಖಂಡಿತ ಇದು ಯಾರಾದರೂ ಪೈಪಿಂಗ್ ಸರಿ ಬರ್ತಾ ಇಲ್ಲ ಅಂದರೆ ಖಂಡಿತ ಟ್ರೈ ಮಾಡಿ, ಖಂಡಿತ ಚೆನ್ನಾಗಿ ಬರುತ್ತೆ ನೋಡಿ. ನಿಮಗೆ ಗೊತ್ತಾಗುತ್ತೆ ಹೊಲಿತಾ ಇರಬೇಕಾದ್ರೆ. ಸ್ವಲ್ಪ ಕಲಿತಾ ಕಲಿತಾ ಬರ್ತಾ ಇರುತ್ತೆ. ಯಾವುದಕ್ಕೂ ಏನೂ ಭಯ ಪಟ್ಕೋಬೇಡಿ. ನೀವು ಹೊಲಿಬೇಕಾದ್ರೆ ಏನು ಮಾಡಿ, ನೀವು ಅಳತೆ ತೊಗೋಬೇಕಾದ್ರೆ ಎಲ್ಲಿ ಕರೆಕ್ಟಾಗಿ ನಾವು ಎಲ್ಲಿ ಏನು ತಪ್ಪು ಮಾಡ್ತಾ ಇದ್ದೀವಿ, ಹೇಗೆ ಮಾರ್ಜಿನ್ ತೊಗೊತಾ ಇದ್ದೀವಿ, ಅಳತೆ ಹೆಂಗೆ ತೊಗೊತಾ ಇದ್ದೀವಿ ಅನ್ನೋದ್ರ ಬಗ್ಗೆ ನೀವು ನೋಡ್ಕೊಳ್ಳಿ. ಎಲ್ಲಿ ಸಣ್ಣ ತಪ್ಪಾಯ್ತಂದರೆ ಅದನ್ನು ಇಲ್ಲಿ ನಾನು ತಪ್ಪು ಮಾಡಿದ್ದೀನಿ, ಎಲ್ಲಿ ಏನು ತಪ್ಪು ಮಾಡಿದ್ದೀನಿ, ಬ್ಲೌಸನ್ನು ಹೊಲಿ ಹೊಲ್ದು ಅದನ್ನು ಫಸ್ಟು ಹೊಲೀರಿ. ಬಟ್ ನೀವು ಅಲ್ಲಿ ಏನು ತಪ್ಪು ಮಾಡಿದ್ದೀರಾ ಅಂತಂದೇಳಿ ನೋಡ್ಕೊಳ್ಳಿ, ಅದನ್ನು ಮುಂದಿನ ಸಲ ಸರಿ ಮಾಡ್ಕೊಳ್ಳಿ. ಮತ್ತು ಅದು ಹೊಲ್ದಾಗ ಇನ್ನೊಂದು ಏನೋ ತಪ್ಪಾಗಿರುತ್ತೆ, ಎಲ್ಲನೂ ಒಂದೇ ಸಮಕ್ಕೆ ಬಂದು ಬರಲ್ಲ. ನೀವೇ ನೋಡ್ತಾ ಇರ್ಬೋದು, ಪೈಪಿಂಗ್ ಮಾಡಬೇಕಾದ್ರೆ ಈ ರೀತಿ ಕೂತ್ಕೋಬೇಕು. ಪೈಪಿಂಗ್ ಅದು ತಾನೇ ಇದಾಗಬೇಕು. ಹಂಗಾದಾಗ ನೀಟಾಗಿ ನಮ್ಗೆ ಕೊಡುತ್ತೆ, ಇಲ್ಲಾಂದರೆ ಎದ್ದು ಬಿಡೋದು ಆ ರೀತಿ ಏನು ಆ ರೀತಿ ಆಗಲ್ಲ. ಇದು ಒಂದು ನೆನಪಿಟ್ಕೊಳ್ಳಿ. ಹಾಗೆ ನೀವು ಯಾವುದಕ್ಕೂ ಭಯ ಪಡದೆ ನೀವು ಮರಳಿ ಪ್ರಯತ್ನ ಮಾಡಿದರೆ ಖಂಡಿತ blouse ನೀಟಾಗಿ ಬರ್ತವೆ. ಯಾವುದೇ ನೀವು ಭಯ ಪಟ್ಕೊಂಡು ನನಗೆ ಬರಲ್ಲ ಹಾಗೆ ಹೀಗೆ ಸುಮ್ಮನೆ ಅಂತಂದೇಳಿ ಕೂತ್ಕೊಳಕ್ಕೆ ಹೋಗಬೇಡಿ. ತುಂಬ ಈಗ ಮೊಬೈಲಲ್ಲಿ ತುಂಬ ಹೊಲಿಯುವಂಥ ವೀಡಿಯೋಗಳು ಬರ್ತಿರ್ತವೆ, ಎಲ್ಲ ನೋಡಿ ಅವ್ರು ಏನು ಎಲ್ಲಿ ಏನು ಸರಿ ಮಾಡ್ಕೊ ಅಂತ ಹೇಳ್ತಾರೆ, ಎಲ್ಲಿ ನಾವು ಏನು ತಪ್ಪು ಮಾಡ್ತಾಯಿದ್ದೀವಿ ಅದನ್ನು ನೋಡಿಕೊಂಡು ನೀವು. ಕೆಲವ್ರಿಗೆ ಹೆಂಗಾಗುತ್ತೆ, ಅವ್ರ ಕಟ್ಟಿಂಗೇ ಬೇರೆ ಇರುತ್ತೆ, ನೀವು ಮಾಡ್ತಾಯಿರೋ ಕಟ್ಟಿಂಗೇ ಬೇರೆ ಇರುತ್ತೆ. ನಾವು ತಿಳ್ಕೊಳೋದು ಹೆಂಗೆ ಅಂತಂದೇಳಿ ನಿಮಗೆ ಗೊತ್ತಾಗಲ್ಲ. ಅದು ಹೆಂಗಂದರೆ ಅವ್ರು ನಿಮ್ಮ ರೀತಿಯಲ್ಲೇ ನೀವು ಅರ್ಥ ಮಾಡ್ಕೋಬೇಕು ಅದನ್ನು. ನೀವು ಎಲ್ಲಿ ಏನು ತಪ್ಪು ಮಾಡ್ತಾಯಿದ್ದೀರ, ನೀವು ಹೆಂಗೆ ಕಟ್ಟಿಂಗ್ ಮಾಡ್ತಾಯಿದ್ದೀರ, ಆ ಕಟ್ಟಿಂಗ್ ನೀವು ಹೆಂಗೆ ಮಾಡ್ತೀರೋ ಅದೇ ರೀತಿಯೇ ಕಟ್ ಮಾಡಿ. ಬಟ್ ಅಲ್ಲಿ ಅವ್ರು ಏನು ಹೇಳ್ತಾ ಇದ್ದಾರೆ ಕರೆಕ್ಟಾಗಿ ನಾವು ಎಲ್ಲಿ ಏನು ಸರಿ ಮಾಡ್ಕೋಬೇಕು ಅನ್ನೋದನ್ನು ತಿಳ್ಕೊಂಡು ನೀವು ಕಟ್ ಮಾಡಿ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಕಟ್ ಮಾಡ್ತಾರೆ. ನಿಮ್ಮದಾದಂಥ ನಿಮ್ಮ ಕಟ್ಟಿಂಗಲ್ಲಿ ನೀವು ತೋರಿಸಿ ನೋಡಿ. ಈ ರೀತಿ ಸ್ಟ್ರೇಟಾಗಿ ಕೂಡುತ್ತೆ, ಬೆನ್ನಲ್ಲಿ ಎದ್ದು ಬಿಡೋದು ಆ ರೀತಿ ಏನೂ ಆಗಲ್ಲ. ನನ್ನ ಮಗ ಸರಿಗೆ ಮಾಡಿರಲಿಲ್ಲ, ಅದಕ್ಕೆ ನಾನೇ ಮತ್ತೆ ತಿಸ್ಕೊಂಡು ಮಾಡಿದೆ. ಈ ರೀತಿ ಕೂಡುತ್ತೆ ನೋಡಿ ಫ್ರೆಂಡ್ಸ್. ಏನು ಬ ಈ ಥರ ಎದ್ದೊಳೋ ಥರ ಏನು ಇಸ್ತ್ರಿ ಮಾಡಬೇಕಂಥದ್ದು ಏನೂ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಹೊಲಿ ಫಸ್ಟ್ ಟೈಮ್ ಹೊಲಿಬೇಕಾದ್ರೆ ನೀವು ಎಲ್ಲಿ ಏನು ತಪ್ಪು ಮಾಡ್ತಾಯಿದ್ದೀರಾ ಸರಿ ಯೋಚನೆ ಮಾಡಿ ಕೂತ್ಕೊಂಡು ಹೊಲೀರಿ. ಯಾವುದೇ ರೀತಿ ಟೆನ್ಷನ್ ಇಲ್ಲದೆ ಅವ್ರು ಏನಂತಾರೆ ಇವ್ರು ಏನಂತಾರೆ ಅಂದ್ಕೊಂಡು ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೋಬೇಡಿ. ನಾನು ಓರ್ಲಾಕೆಲ್ಲ ಏನು ಮಾಡಲ್ಲ, ಓರ್ಲಾಕ್ ಮಿಷಿನ್ನು ಇಲ್ಲ, ನಂದು ಯಾವುದೇ ಎಂಬ್ರಾಯ್ಡ್ರಿ ವರ್ಕ್ ಮಿಷಿನ್ನು ಇಲ್ಲ. ಸಾಧಾರಣವಾಗಿ blouse ಹೊಲಿತೀನಿ, ಬಟ್ ಸಣ್ಣ ಪುಟ್ಟ ಡಿಸೈನ್ ಬ್ಲೌಸನ್ನು ಹೊಲಿತೀನಿ. ಹಾಗೆ ಇದು ಕಸ್ಟಮರ್ ಬ್ಲೌಸನ್ನೇ ಆರು ಕೊಟ್ಟಿದ್ದರು, ಆರಲ್ಲಿ ಈಗ ಇದು ಮೂರನೇದು. ಇನ್ನೂ ಮೂರು ಕಟ್ಟಿಂಗ್ ಮಾಡಿಲ್ಲ, ಮೂರು ಮಾತ್ರ ಕಟ್ಟಿಂಗ್ ಮಾಡಿದ್ದೀನಿ. ಕೆಲವರು ಕೊಟ್ಟಿರ್ತಾರೆ, ನೀವು ಅಷ್ಟು ಕಟ್ಟಿಂಗ್ ಮಾಡಿ ಅಷ್ಟು ಒಂದೇಟಿಗೆ ಕೂತ್ಕೊಳ್ಳೋದಲ್ಲ. ಅವರು ಫಸ್ಟು ಒಂದು ಮೂರನ್ನಾದರೂ ಹೊಲ್ದು ಅವ್ರಿಗೆ ಕೊಡಿ. ನೀವೇನಾದರೂ ಸಣ್ಣ ಪುಟ್ಟ ಏನಾದರೂ ತಪ್ಪು ಮಾಡಿದರೆ, ಏನಾದರೂ ಮಾಡಿದರೆ ಅವ್ರು ಇದನ್ನು ಸರಿ ಮಾಡಿ ಅದನ್ನು ಸರಿ ಮಾಡಿ ಅಂತ ಹೇಳ್ತಾರೆ. ಆ ಬ್ಲೌಸಲ್ಲಿ ನೀವು ಅದನ್ನು ಸರಿ ಮಾಡ್ಕೋಬೋದು. ಕೆಲವೊಂದು ಟಿಪ್ಸ್ಗಳನ್ನು ನೀವು ನೋಡಿಕೊಂಡು ಯಾವ ರೀತಿ ನಾವು ಎಲ್ಲಿ ತಪ್ಪು ಮಾಡಿದ್ದೀವಿ, ಎಲ್ಲಿ ಏನಿಲ್ಲ ಕೂತ್ಕೊಂಡು ಯೋಚನೆ ಮಾಡಿ ಅದನ್ನು ಹೊಲ್ದಾಗ ಮಾತ್ರ ಖಂಡಿತ ನಿಮಗೆ ಅರ್ಥ ಆಗುತ್ತೆ ನಾವೆಲ್ಲಿ ತಪ್ಪು ಮಾಡಿದ್ದೀವಿ ಅಂತ. ನೀವು ಪದೇ ಪದೇ ಏನು ಇಲ್ಲ ನಾನು ಪದೇ ಪದೇ ನೀವು ಇದು ಮಾಡ್ಕೊಂಡು ಹೋದೆ ಅಂದರೆ, ಬಿಟ್ಕೊಂತ ಹೋದೆ ಅಂದರೆ ಯಾವುದೂ ಕಲಿಯೋಕ್ಕೆ ಆಗಲ್ಲ. ನೀವು ಮನ್ಸಿಗೆ ತೊಗೊಂಡು ಇದು ಮಾಡೋಕ್ಕೆ ಹೋಗಬೇಡಿ. ನಾವು ಪ್ರತಿಯೊಂದು ಕೆಲಸ ಮಾಡಬೇಕಾದ್ರೂ ಮನಸ್ಸು ಕೊಟ್ಟು ಮಾಡಿದಾಗ ಮಾತ್ರ, ಇಷ್ಟ ಇದ್ದು ನಾವು ಮನಸ್ಸು ಕೊಟ್ಟು ಮಾಡಿದಾಗ ಮಾತ್ರ ಇದಾಗ್ತವೆ ಅಂತಲೇ ಹೇಳ್ಬೋದು. ಇವೇ ನೋಡಿ ಆ blouse, ಇದು ನಾರ್ಮಲ್ blouse, ಲೈನಿಂಗೆಲ್ಲ ಏನೂ ಇಲ್ಲ, ಇದು ನಾರ್ಮಲ್ಲು. ಇದು ಒಂದು ಕೊಟ್ಟಿದ್ದರು, ಉಳಿದಿದ್ವೆಲ್ಲ ಲೈನಿಂಗ್ ಇದ್ದಾವೆ. ಇದು ಸೇರಿ ಆರು.
ಈ ರೀತಿ ನಾನು ಸ್ಟಿಚ್ ಮಾಡಿದ್ದೀನಿ. ಅದು ಸ್ವಲ್ಪ ಅದು ಬ್ಲೌಸಲ್ಲೇ ಸೀರೆದು ದಡಿ ಬಂದಿತ್ತು, ಅದನ್ನೇ ಪೈಪಿಂಗಿಗೆ ಕೊಟ್ಟಿದ್ದೀನಿ. ಈ ಬ್ಲೌಸಿಗಾದ್ರೂ ಅಷ್ಟೇ, ಆ ಬ್ಲೌಸಿಗಾದ್ರೂ ಅಷ್ಟೇ. ಇದು ಕಸ್ಟಮರ್ದೇ, ಒಂದೇ ಕಸ್ಟಮರ್ದಿದ್ದು. ಫಸ್ಟಿಗೆ ಒಂದು ಹೊಲ್ದು ಕೊಟ್ಟಿದ್ದೆ, ಅದು ಅವ್ರಿಗೇನೋ ಚೆನ್ನಾಗಿ ಅನಿಸಿ ನನಗೆ ಮತ್ತೆ ಕೊಟ್ಟಿದ್ದಾರೆ. ಅದೇ ನಾವು ಫಸ್ಟು ಕಸ್ಟಮರ್ನ ನೋಡ್ಕೋಬೇಕು, ಅವ್ರಿಗೆ ನೀಟಾಗಿ ತಪ್ಪಿಲ್ದಂಗೆ ಒಂದು ಸ್ವಲ್ಪ ಪ್ರಯತ್ನಪಟ್ಟು ನೀವು ಹೊಲ್ದು ಕೊಟ್ಟರೆ ಖಂಡಿತ ಕಸ್ಟಮರ್ ಬಂದೇ ಬರ್ತಾರೆ. ನೀವು ಯಾವುದೇ ಭಯ ಪಡ್ದೇ ನಿಮ್ಮದು ಏನಿರುತ್ತೋ ನಿಮ್ಮ ಕಟ್ಟಿಂಗಲ್ಲಿ ನೀವು ಸಣ್ಣ ಪುಟ್ಟ ಏನಾದರೂ ತಪ್ಪು ಮಾಡಿದರೆ ಅದನ್ನು ಸರಿಪಡಿಸ್ಕೊಂಡು ಹೊಲ್ದಾಗ ನಿಮ್ಗೆ ಬರಲಿಲ್ಲ ಅಂದರೆ ಮತ್ತೆ ಮತ್ತೆ ಪೇಪರ್ ಕಟ್ಟಿಂಗ್ ಮಾಡಿ ಮಾಡಿ ಖಂಡಿತ ಬಂದೇ ಬರುತ್ತೆ. ನೀವು ಸ್ವಲ್ಪ ಫಸ್ಟು ಪೇಪರ್ ಕಟ್ಟಿಂಗ್ ಮಾಡ್ಕೊಳ್ಳಿ, ಆಮೇಲೆ ನೀವು ಬಟ್ಟೆನ ಸ್ಟಿಚ್ ಮಾಡ್ತಾ ಹೋದಾಗ ಕಾ ನಿಮಗೆ ಕರೆಕ್ಟಾಗಿ ಎಲ್ಲಿ ಅಂತ ಕಟ್ಟಿಂಗ್ ಮಾಡೋ ರೀತಿಯೂ ಗೊತ್ತಾಗುತ್ತೆ, ಮತ್ತು ನಿಮ್ಗೆ ಪರ್ಫೆಕ್ಟಾಗಿ ಕಟ್ ಮಾಡ್ತೀರ. ನೀವು ಒಂದೇಟಿಗೆ ಯಾವುದೂ ಒಂದೇ ಸಮಕ್ಕೆ ಬರಲ್ಲ ಫ್ರೆಂಡ್ಸ್. ನೀವು ಮತ್ತೆ ಮತ್ತೆ ಟ್ರೈ ಮಾಡಿದಾಗ ಮಾತ್ರ ಬರುತ್ತೆ. ನೀವು ಇಲ್ಲ ನನಗೆ ಬರಲ್ಲ ಅಂತ ಕೂತ್ರೆ ಯಾವುದೂ ಬರಲ್ಲ, ಖಂಡಿತ ಬರಲ್ಲ. ಸಣ್ಣ ಪುಟ್ಟ ಈ ರೀತಿ ಹೊಲಿತಾ ಇದ್ದಾಗ ಮಾತ್ರ ನಿಮಗೆ ಬರುತ್ತೆ ಅಂತಲೇ ಹೇಳ್ಬೋದು. ನೀವು ಸಣ್ಣ ಮಿಷನ್ ಇದೆ, ನಮ್ಮ ಆ ರೀತಿ ಇಲ್ಲ ಈ ರೀತಿ ಇಲ್ಲ ಅಂದ್ಕೊಳ್ಳದೆ ನಿಮ್ಮಲ್ಲಿ ಏನು ಮಿಷಿನ್ ಇದೆಯೋ ಅದರಲ್ಲೇ ನೀವು ಹೊಲಿಯೋಕ್ಕೆ ಪ್ರಯತ್ನ ಪಡಿ, ಖಂಡಿತ ಕಸ್ಟಮರ್ ಬಂದೇ ಬರ್ತಾರೆ. ಅದೇನು ಗ್ರೀನ್ ಕಲರ್ ಈ ಕಡೆ ಐತಲ್ಲ, ಅದೇ ಅವ್ರು ಕೊಟ್ಟಿರುವಂಥ ಅಳತೆ blouse. ಅದು ಹೆಂಗಿದೆಯೋ ಅದ್ರ ಪ್ರಕಾರನೇ ನಾನು ಸ್ಟಿಚ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಇನ್ನೂ ಮೂರು ಇದ್ದಾವೆ, ಅವು ಮೂರು ಕೂಡ ತೋರಿಸ್ತೀನಿ. ಹಿಂಗೆ ಅಂದರೆ ಯಾವುದೇ ರೀತಿ ಡಿಸೈನ್ ಇಲ್ಲ, ನಾರ್ಮಲ್ blouse ಹೇಳಿರೋದು. ಅವ್ರು ಹೇಳಿರುವಂಥದ್ದು ನಾರ್ಮಲ್ blouse, ರೌಂಡ್ ನೆಕ್ಕು. ಏನು ಸ್ವಲ್ಪ ಹೋದ ಸರಿ ಏನಾಗಿತ್ತು ಅಂದರೆ ಸ್ವಲ್ಪ ತೋಳು ಸಣ್ಣ ಆಗಿಬಿಟ್ಟಿತ್ತು, ಎಲ್ಲ ಕರೆಕ್ಟಾಗಿದೆ, ತೋಳು ಸ್ವಲ್ಪ ಉದ್ದ ಇಡು ಅಂತ ಹೇಳಿದರು. ಹಾಗೇ ಅವ್ರು ಹೇಳಿದಂಗೆ ನಾನು ಸ್ಟಿಚ್ ಮಾಡಿಕೊಟ್ಟಿದ್ದೀನಿ, ಸ್ಟಿಚ್ ಕೂಡ ಮಾಡಿದ್ದೀನಿ. ನೋಡಬೇಕು ಇವ್ರಿಗೆ ಅವರಿಗೆ ಈ ಮೂರು blouse ಕೊಡ್ತೀನಿ ನಾಳೆ, ಉಕ್ಸು ಎಲ್ಲ ಹಚ್ಬಿಟ್ಟು ಕೊಟ್ಟು ಮತ್ತು ಅವನ್ನು ಉಳಿದಿದ್ದವನ್ನು ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ನಿಮಗೆ ಇದೇ ರೀತಿ ಇನ್ಫಾರ್ಮೇಷನ್ ಆದಂಥ ವೀಡಿಯೋಗಳು ಬೇಕಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೊಸಬ್ರಿದ್ದವರು ಲೈಕ್ ಕೊಟ್ಟು ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಇನ್ನೊಂದು ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್. ಹಾಗೆ ನಿಮಗೆ ಇದೇ ರೀತಿ ವೀಡಿಯೋ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಕಟ್ಟಿಂಗ್ ವೀಡಿಯೋನು ಬೇಕಾ ನಿಮಗೆ, ಹೇಗೆ ಏನು ಅಂತಂದೇಳಿ ನನಗೆ ತಿಳಿಸಿ. ನಾನು ಯಾವ ರೀತಿ ಕಟ್ ಮಾಡ್ತೀನಿ, ನಾನು ಯಾವ ರೀತಿ ಸರಿಪಡಿಸ್ಕೊಂಡೆ ಅನ್ನೋದನ್ನು ಕೂಡ ಹೇಳ್ತೀನಿ friends. Take care, bye bye.